ಹೆಸರು ಆನಂದ್ ಅಂತ ಹೇಳಿ. ನಾವು ಲಕ್ಷ್ಯ 2.0 ಇವೆಂಟನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಇವೆಂಟ್ ಟೆಕ್ಸ್ಟೋರ್ ವತಿಯಿಂದ ಆಗ್ತಾ ಇದೆ. ಇದರ ಮೇನ್ ಸ್ಪಾನ್ಸರ್ ಇರೋದು VSV Prasad sir, Swarna group of companies, ಆಮೇಲೆ ಆಸ್ಟ್ರಿಕ್ಸ್, ಝವೇರಿ ಸಿಲ್ವರ್ ಹೌಸ್, ಲೋಪೇಸ್, ಸೆವೆನ್ ಬೀನ್ಸ್, ಸ್ವರ್ಣ ಗುಜರಿ ಜ್ಯುವೆಲರ್ಸ್, ನ್ಯೂ ಡಿಲೈಟ್ ಫರ್ನಿಚರ್ಸ್, ಇವೆಲ್ಲರೂ ಸ್ಪಾನ್ಸರ್ಸ್ ಆಗಿದ್ದಾರೆ. ಇವೆಂಟ್ ಏನಂತ ಹೇಳಿದ್ರೆ, 10th students ಏನು ಎಕ್ಸಾಮ್ಸ್ ಬರೀತಾರಲ್ಲ, ಲಾಸ್ಟ್ ಇಯರ್ ಈಗ ಏನು ಬರ್ತಾರೆ 2025ನಲ್ಲಿ, ಅವರು ತಮ್ಮ ಸ್ಕೋರ್ಸನ್ನು ಎಷ್ಟು ಸ್ಕೋರ್ ಪಡಿತೀವಿ ಅಂತ ಹೇಳಿ ಪ್ರಿಡಿಕ್ಷನ್ ಮಾಡಬೇಕು. 600ರೊಳಗೆ 595 ಮಾಡ್ತೀನಿ ಅಥವಾ 580 ಮಾಡ್ತೀನಿ, ಅದನ್ನು ಅವರು ಸಬ್ಮಿಷನ್ ಮಾಡಬೇಕು. ಅವ್ರು ಸಬ್ಮಿಷನ್ ಮಾಡೋದು ಎಕ್ಸಾಮ್ಸ್ ಬರೆಯೋಕ್ಕಿಂತ ಮೊದಲಿಗೆ. ಅದಾದಮೇಲೆ ಯಾವಾಗ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ, ಸೇಮ್ ಟು ಸೇಮ್ ಅಕ್ಯುರೇಟ್ ಅಥವಾ ±5 ಇತ್ತಂದರೆ ಅವರಿಗೆ ನಾವು ಬಹುಮಾನನ ಕೊಡ್ತಾ ಇದ್ದೀವಿ. ಮೂರು ಕ್ಯಾಟಗರೀಸ್ ಮಾಡಿದ್ದೀವಿ. 95% ಆ್ಯಂಡ್ ಅಬೌವ್ ಕ್ಯಾಟಗರಿಗೆ ನಾವು ಲ್ಯಾಪ್ಟಾಪ್ಸ್, ಕಂಪ್ಯೂಟರ್ಸ್, ಆಮೇಲೆ ಬೇರೆ ಬೇರೆ ಫುಡ್ ಕೂಪನ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ₹2000 ಫುಡ್ ಕೂಪನ್ಸ್ ಪ್ರತಿಯೊಬ್ಬರಿಗೆ ಕೊಡ್ತಾ ಇದ್ದೀವಿ. ಆಮೇಲೆ 90 to 95% category ಇಲ್ಲಿ ಯಾರು ಪ್ರಿಡಿಕ್ಷನ್ ಆ್ಯಂಡ್ ವಿನ್ ಆಗಿದ್ದಾರೆ, ಅವರಿಗೆ ಬ್ಲೂಟೂತ್ ಹೆಡ್ಫೋನ್ಸ್, ನೆಕ್ ಬ್ಯಾಂಡ್ಸ್ ಎಲ್ಲ ಕೊಡ್ತಾ ಇದ್ದೀವಿ, ಫುಡ್ ಕೂಪನ್ಸ್ ಕೊಡ್ತಾ ಇದ್ದೀವಿ. ಆಮೇಲೆ ಯಾರು 90 to 85% category ಒಳಗೆ ಇದ್ದಾರೆ, ಅವರಿಗೂ ಕೂಡ ಬಹುಮಾನಗಳನ್ನು ವಿತ್ ₹2000 ಪ್ಲಸ್ ಎಲ್ಲರಿಗೂ ಆಟೋಬಯೋಗ್ರಫಿ ಯೋಗಿ ಬುಕ್ ಕೊಡ್ತಾ ಇದ್ದೀವಿ. ಇವೆಲ್ಲ ಆಗ್ತಾ ಇರೋದು ನಾಳೆ 15 ಜೂನ್ ಸಂಡೇ ಹೋಟೆಲ್ ಸ್ವರ್ಣ ಪ್ಯಾರಡೈಸಲ್ಲಿ ಆಗುತ್ತೆ. ಆ್ಯಂಡ್ ಎಲ್ಲ ಸ್ಟೂಡೆಂಟ್ಸ್ ಅಂತ ಒಂದು ಸ್ಟೋರಿ, ಅವ್ರು ಹೆಂಗೆ ಇದನ್ನು ಪ್ರಿಪೇರ್ ಮಾಡಿದ್ರು, ಅದೆಲ್ಲ ಕಂಪ್ಲೀಟ್. ಇನ್ನು ಬರೋರು ನೆಕ್ಸ್ಟ್ ಈಗ ಯಾರು ಬರೀತಾರೆ, ಅವರಿಗೂ ಕೂಡ ಇದು ಇನ್ಸ್ಪೈರ್ ಆಗಲಿ ಅಂತ ಹೇಳಿ ಇದು ಇವೆಂಟ್ ಪ್ರತಿ ವರ್ಷ ಮಾಡ್ತೀವಿ. ಸೊ ಇವೆಂಟ್ನಲ್ಲಿ ಆರ್ಗನೈಸಿಂಗ್ ಟೀಮ್ ಇರೋದು ಲಕ್ಷಿತಾ ಬೇರ್, ಕೇಶವ್ ಚಿಕ್ಮಠ್, ವಿಶಾಖ ಕುಲಕರ್ಣಿ, ಆಯುಷ್ ಆ್ಯಂಡ್ ಪ್ರತಿಭಾ ಚೋಪ್ರಾ ಅವರು ಮಾಡ್ತಾ ಇದ್ದಾರೆ. ಇವರು ಸೆಕೆಂಡ್ ಇಯರ್ PUC ಹುಡುಗರು ಇದ್ದಾರೆ. ಬಟ್ ಲಾಸ್ಟ್ 2 ಇಯರ್ಸಿಂದ every year they are doing this particular event. So ಈ ಇವೆಂಟಿಗೆ ಎಲ್ಲರಿಗೂ ಚೀಫ್ ಗೆಸ್ಟ್ DC madam ನಮ್ಮ ದಿವ್ಯಾ ಪ್ರಭು ಅವರಿದ್ದಾರೆ.
ಚೀಫ್ ಗೆಸ್ಟ್ ಯಾರು?
ಆಮೇಲೆ ಎನ್ ಶಶಿಕುಮಾರ್ ಪೊಲೀಸ್ ಕಮಿಷನರ್ ಅವರಿದ್ದಾರೆ. ಆಮೇಲೆ ಗೆಸ್ಟ್ ಆಫ್ ಆನರ್ VS Prasad ಅವರಿದ್ದಾರೆ.
ನಿಮ್ಮ ಹೆಸರು ಸರ್?
ಆನಂದ್ ಬೇದ್ ಅಂತ.
ನಾವು ಟೆಕ್ಸ್ಟೋರಿಂದ ಟೀಮ್ ಲಕ್ಷ್ಯ ಪ್ರಿಡಿಕ್ಟ್ ಆ್ಯಂಡ್ ವಿನ್ 2.2 ಅಂತ ಆರ್ಗನೈಸ್ ಮಾಡ್ತಿದ್ದೀವಿ. 10th standard students ಅವರಿಗೆ. ಅವರು ತಮ್ಮ ಬೋರ್ಡ್ ಸ್ಕೋರ್ಸನ್ನು ಪ್ರಿಡಿಕ್ಟ್ ಮಾಡಬೇಕು. ಅವರು ಎಷ್ಟು ಪ್ರಿಡಿಕ್ಟ್ ಮಾಡಿರ್ತಾರೆ ಅಷ್ಟು ಅಕ್ಯುರೇಟ್ ಸ್ಕೋರ್ ಮಾಡಿದರೆ ನಾವು ಅವ್ರಿಗೆ ರಿವಾರ್ಡ್ಸ್ ಕೊಡ್ತೀವಿ. ಇದನ್ನು ನಾವು ಆ್ಯಕ್ಚುಲಿ ಅವರಲ್ಲಿ ಫೋಕಸ್ ಅನ್ನು ಬೆಳೆಸಲಿಕ್ಕೆ ನಾವು ಇದನ್ನು ಮಾಡ್ತಿರೋದು. ಈ ಸಲ ನಾವು 25 ವಿನರ್ಸಿಗೆ ಅವಾರ್ಡ್ ಮಾಡ್ತಿದ್ದೀವಿ. Laptops, desktops, food coupons, headphones, neck bands ಎಲ್ಲವನ್ನು ಗಿಫ್ಟ್ ಮಾಡ್ತಿದ್ದೀವಿ. ನಾಳೆ 15th ಜೂನಿಗೆ ಸ್ವರ್ಣ ಪ್ಯಾರಡೈಸಲ್ಲಿ ನಾವು ಇದನ್ನು ಆರ್ಗನೈಸ್ ಮಾಡ್ತಿದ್ದೀವಿ. ಸರ್ VSV Prasad ಅವರು ಇದನ್ನು ಸ್ಪಾನ್ಸರ್ ಮಾಡ್ತಿದ್ದಾರೆ. ಆಮೇಲೆ ಆಸ್ಟ್ರಿಕ್ ಝವೇರಿ ಅವರು ಕೋ ಸ್ಪಾನ್ಸರ್ಸ್ ಇದ್ದಾರೆ. ಹಾಗೆ ಮುಂತಾದ ಸ್ಪಾನ್ಸರ್ಸ್ಗಳಿದ್ದಾರೆ. ನಮಗೆ ಚೀಫ್ ಗೆಸ್ಟ್ ಆಗಿ IAS Divya ಪ್ರಭು ಅವರು ಹಾಗೂ ಪೊಲೀಸ್ ಕಮಿಷನರ್ ಅವರು ಚೀಫ್ ಗೆಸ್ಟ್ ಆಗಿ ಬರ್ತಿದ್ದಾರೆ. ಆಮೇಲೆ ಗೆಸ್ಟ್ ಆಫ್ ಆನರ್ ನಮ್ಮ VSV Prasad ಅವರಿದ್ದಾರೆ. Thank you.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಶಾಖ ಕುಲಕರ್ಣಿ, ಲಕ್ಷಿತಾ ಬೇರ್ ಮತ್ತು ಪ್ರತಿಭಾ ಚೋಪ್ರಾ.